ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಕೋವಿಡ್ ಆತಂಕ. ಶಿವಮೊಗ್ಗದಲ್ಲೂ ಆರೋಗ್ಯ ಇಲಾಖೆ ಹೈ ಅಲರ್ಟ್. ಟೆಸ್ಟ್ ನಡೆಸಲು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಪೂರ್ವ ಸಿದ್ಧತೆ. ಕಿಲ್ಲರ್ ಕೊರೋನಾ ಅಬ್ಬರದ ಬೆನ್ನಲ್ಲೇ ಅಲರ್ಟ್. ನಾಳೆಯಿಂದ ರಾಜ್ಯಾದ್ಯಂತ ಕೋವಿಡ್ ಟೆಸ್ಟ್ ಆರಂಭ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೆ ಬೆಡ್ ಮೀಸಲು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಂದುವರೆದ ಭಾರೀ ಮಳೆ. ಚಲಿಸುತ್ತಿದ್ದ ಆಟೋ ಮೇಲೆ ಮರ ಬಿದ್ದು ಚಾಲಕ ಸಾವು. ಕೊಪ್ಪ ತಾಲೂಕಿನ ಜಯಪುರದ ಜಾಳ್ಮಾರದಲ್ಲಿ ಘಟನೆ. ರಾಜ್ಯದಲ್ಲಿ ಧಾರಾಕಾರ ಮಳೆಗೆ ಹಲವು ಅನಾಹುತ. ಬೆಂಗಳೂರಲ್ಲೂ ಮತ್ತೆ ವರುಣಾರ್ಭಟ. ಹಲವು ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆಯಾಗುವ ಮುನ್ಸೂಚನೆ. ಬಮೂಲ್ ಎಲೆಕ್ಷನ್ ವೇಳೆ ಭಾರೀ ಹೈಡ್ರಾಮಾ. ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ. ಎಸ್ಟಿ ಸೋಮಶೇಖರ್ ವಿರುದ್ಧ ಸಿಡಿದೆದ್ದ ಕಮಲ ಪಡೆ. ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ವರುಣಾರ್ಭಟ ಮುಂದುವರೆದಿದೆ. ಬೆಂಗಳೂರಿನ ಹಲವೆಡೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಮಳೆಯಾಗಿದೆ. ಬೆಂಗಳೂರಿನ ಹಲವು ಕಡೆ ಧಾರಾಕಾರವಾಗಿ ಮಳೆ ಸುರಿದಿದೆ. ಮೆಜೆಸ್ಟಿಕ್ಕು, ರಾಜಾಜಿನಗರ, ಹೆಬ್ಬಾಳ, ಯಲಹಂಕ, ವಸಂತನಗರ, ಶಾಂತಿನಗರ ಸೇರಿದಂತೆ ಇನ್ನು ಬೇರೆ ಬೇರೆ ಕಡೆ ಮಳೆಯಾಗಿದೆ. ವರುಣಾರ್ಭಟಕ್ಕೆ ಸಾಲು ಸಾಲು ಅನಾಹುತಗಳು ಕೂಡ ಸಂಭವಿಸ್ತಾ ಇದೆ. ಒಂದೊಂದು ಕಡೆ ವಾಹನ ಸವಾರರು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮಳೆ ಬಂದಂಥ ಸಂದರ್ಭದಲ್ಲಿ ವಾಹನ ಸವಾರರಿಗೆ ತೀವ್ರ ಪರದಾಟ ಇರುತ್ತೆ. ಯಾಕಂತಂದ್ರೆ ಈಗ ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ, ಮಳೆ ಬಂದಂಥ ಸಂದರ್ಭದಲ್ಲಿ ರಸ್ತೆಗಳೆಲ್ಲವೂ ಕೂಡ ಕೆರೆ ಅಂತಾಗತ್ತೆ. ಆಮೇಲೆ ಬಹಳ ತೊಂದರೆ ಅನುಭವಿಸ್ತಾರೆ ವಾಹನ ಸವಾರರು. ಈಗ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಮಳೆ ಆಗ್ತಾ ಇದೆ. ಮೆಜೆಸ್ಟಿಕ್ಕು, ರಾಜಾಜಿನಗರ, ಹೆಬ್ಬಾಳ, ಯಲಹಂಕ, ವಸಂತನಗರ, ಶಾಂತಿನಗರ ಸೇರಿದಂತೆ ಇನ್ನು ಬೇರೆ ಬೇರೆ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಆಮೇಲೆ ಯಾಕೆ ಅಂತಂದರೆ ಈಗ ಬೆಂಗಳೂರಲ್ಲಿ ಒಂದಷ್ಟು ಕಡೆ ಈ ರಸ್ತೆ ಕಾಮಗಾರಿಗಳು ನಡೀತಾ ಇದೆ, ಅಲ್ಲಲ್ಲಿ ಗುಂಡಿಗಳನ್ನು ತೋಡಿದ್ದಾರೆ. ಇದೆಲ್ಲದರ ತಲೆನೋವು, ಅದರ ಜೊತೆಗೆ ಟ್ರಾಫಿಕ್ ಜಾಮು. ಈಗ ವರುಣಾರ್ಭಟಕ್ಕೆ ಸದ್ಯ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. GBA ಕೂಡ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅಂದರೆ ಇನ್ನು ಮುಂದೆ ಈಗ ಮಳೆ ಜಾಸ್ತಿ ಆಗ್ತಾ ಹೋಗುತ್ತೆ ವಿನಃ ಕಡಿಮೆ ಆಗುವಂಥ ಲಕ್ಷಣ ಇಲ್ಲ. ಯಾಕಂತಂದರೆ ಮುನ್ಸೂಚನೆಯನ್ನು ಕೂಡ ಹವಾಮಾನ ಇಲಾಖೆಯಿಂದ ಕೊಡುವಂಥ ಕೆಲಸ ಆಗಿದೆ. ಸೊ ಸ್ವಲ್ಪ ಮಟ್ಟಿಗಿನ ಮಳೆ ಸುರಿದ್ರೆ ಸಾಕು, ಬೆಂಗಳೂರು ಆಲ್ಮೋಸ್ಟ್ ಅಂಡರ್ ಪಾಸ್ಗಳು, ರಸ್ತೆಗಳು, ಈ ಸರ್ವಿಸ್ ರೋಡ್ಗಳು ಎಲ್ಲವೂ ಕೂಡ ಕೆರೆಯಂತಾಗತ್ತೆ. ಆಮೇಲೆ ನೇರವಾಗಿ ಟೂ ವೀಲರ್ಸು ಯಾರು ಓಡಾಡ್ತಾರಲ್ಲ, ಬೈಕ್ ಸವಾರರಿಗೆ ಭಾಳ ತೊಂದರೆ ಆಗುತ್ತೆ. ಯಾಕಂತಂದರೆ ಕಾರು ಬಸ್ಸಲ್ಲಿ ಓಡಾಡೋಂಥವರಿಗೆ ಅಷ್ಟು ಅದರ ಎಫೆಕ್ಟ್ ಗೊತ್ತಾಗಲಿಲ್ಲ ಅಂತ ಅಂದ್ರೂ, ಬಟ್ ಬೈಕಲ್ಲಿ ಓಡಾಡೋಂಥವರಿಗೆ ಭಾಳ ತೊಂದರೆ ಆಗುತ್ತೆ. ಯಾಕಂತಂದರೆ ಎಲ್ಲೆಲ್ಲಿ ಗುಂಡಿಗಳಿರುತ್ತೆ ಗೊತ್ತಿಲ್ಲ, ಯಾವುದು ಚರಂಡಿ ಗೊತ್ತಿಲ್ಲ, ರಸ್ತೆ ಯಾವುದು ಗೊತ್ತಾಗಲ್ಲ, ಆ ಥರದ ಪರಿಸ್ಥಿತಿ ಇರುತ್ತೆ. ಈಗ ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿ ಮಳೆರಾಯ ಬಂದಿದ್ದಾನೆ. ವರುಣಾರ್ಭಟಕ್ಕೆ ಸದ್ಯ ಸಿಲಿಕಾನ್ ಸಿಟಿಯ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಇನ್ನು ಕರಾವಳಿ ಮಲೆನಾಡು ಭಾಗದಲ್ಲೂ ಕೂಡ ಮಳೆ ಮುಂದುವರೆದಿದೆ. ಈ ಚಿಕ್ಕಮಗಳೂರಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಸಾಲು ಸಾಲು ಅವಾಂತರ ಸೃಷ್ಟಿಯಾಗ್ತಾ ಇದೆ. ಚಲಿಸ್ತಾ ಇದ್ದಂಥ ಆಟೋ ಮೇಲೆ ಮರ ಬಿದ್ದಂಥ ಪರಿಣಾಮ ಚಾಲಕ ಸಾವನ್ನಪ್ಪಿದ್ದಾನೆ. ಕೊಪ್ಪ ತಾಲೂಕಿನ ಜಯಪುರದ ಜಾಳ್ಮಾರದಲ್ಲಿ ನಡೆದಂಥ ಘಟನೆ ಇದು. ಮರ ಬಿದ್ದು ಆಟೋ ಚಾಲಕ ರತ್ನಾಕರ, 28 ವರ್ಷದ ಯುವಕ, ಸ್ಥಳದಲ್ಲೇ ಪಾಪ ಪ್ರಾಣ ಬಿಟ್ಟಿದ್ದಾನೆ ಅಂತೇಳಿ ಗೊತ್ತಾಗಿದೆ. ಯಾಕಂತಂದರೆ ಈ ಮಳೆ ಬರೋಂಥ ಟೈಮಲ್ಲಿ ಓಡಾಡೋದು ಕೂಡ ಭಾಳ ಡೇಂಜರು. ದೃಶ್ಯದಲ್ಲಿ ನಾವೇನು ಗಮನಿಸ್ತಾ ಇದೀವಿ ನೋಡಿ, ಚಲಿಸ್ತಾ ಇದ್ದಂಥ ಆಟೋ ಮೇಲೆ ಏಕಾಏಕಿ ಮರ ಬಿದ್ದಿದೆ. ಪರಿಣಾಮ ಆಟೋ ಚಾಲಕ 28 ವರ್ಷದ ರತ್ನಾಕರ ಅಂತೇಳಿ ಆತನ ಹೆಸರು, ಆತ ಸ್ಪಾಟಲ್ಲೇ ಮೃತಪಟ್ಟಿದ್ದಾನೆ. ಕರಾವಳಿ ಮಲೆನಾಡು ಭಾಗದಲ್ಲಿ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಮತ್ತೊಂದು ಕಡೆ ವರುಣಾರ್ಭಟಕ್ಕೆ ನಾನಾ ಅವಾಂತರಗಳು ಕೂಡ ಆಗ್ತಾ ಇದೆ. ಮರ ಬಿದ್ದಂಥ ಪರಿಣಾಮ ಸ್ಥಳದಲ್ಲೇ ಆಟೋ ಚಾಲಕ ಮೃತಪಟ್ಟಿರುವಂಥ ಘಟನೆ ಕೊಪ್ಪ ತಾಲೂಕಿನ ಜಯಪುರದ ಜಾಳ್ಮಾರದಲ್ಲಿ ನಡೆದಿದೆ. ಇನ್ನು ಭಾರೀ ಮಳೆಗೆ ಹಿಮಾಚಲ ಪ್ರದೇಶದಲ್ಲಿ ಅನಾಹುತ ಸಂಭವಿಸಿದೆ. ಗುಡ್ಡ ಕುಸಿದು ಹತ್ತಾರು ಕಾರು ಮತ್ತು ಬೈಕ್ಗಳು ಜಖಮ್ಮಾಗಿದೆ. ನೀರಿನ ರಭಸಕ್ಕೆ ನೂರಾರು ವಾಹನಗಳು ಕೊಚ್ಕೊಂಡು ಹೋಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಹಿಮಾಚಲ ಪ್ರದೇಶದ ರಾಂಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಗುಡ್ಡ ಕುಸಿದಿದೆ. ಈ ವೇಳೆ ಹತ್ತಾರು ಕಾರು ಮತ್ತು ಬೈಕ್ಗಳು ಜಖಮ್ಮಾಗಿದೆ. ಅದರ ಜೊತೆಗೆ ನೀರಿನ ರಭಸಕ್ಕೆ ನೂರಾರು ವೆಹಿಕಲ್ಸ್ಗಳು ಕೊಚ್ಕೊಂಡು ಹೋಗಿದೆ. ದೃಶ್ಯದಲ್ಲಿ ನಾವೇನು ಗಮನಿಸ್ತಾ ಇದ್ದೀವಿ, ಗುಡ್ಡ ಕುಸಿತ ಆಗಿರುವಂಥ ಸಂದರ್ಭ ಇದು. ಆ ಗುಡ್ಡ ಕುಸಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಸುಮಾರು 10ಕ್ಕೂ ಹೆಚ್ಚು ಕಾರು, ಬೈಕ್ಗಳು ಎಲ್ಲವೂ ಕೂಡ ಜಖಮ್ಮಾಗಿದೆ.
गाड़ी पापा बाढ़ आ गई है, बाढ़ हो यार। तो गाइस अभी आ चुकी है मोटी तगड़ी बाढ़ आई। अभी हम गाड़ी पापा बाढ़ आ गई है, बाढ़ हो यार। तो गाइस अभी आ चुकी है मोटी तगड़ी बाढ़ आई। अभी हम गाड़ी पापा।
ಮಹಾರಾಷ್ಟ್ರಕ್ಕೆ ಮುಂಗಾರು ಮಾರುತ ಪ್ರವೇಶ ಆಗಿದೆ. ಕೇರಳ ಬಳಿಕ ಮಹಾರಾಷ್ಟ್ರಕ್ಕೆ ಮುಂಗಾರು ಎಂಟ್ರಿ ಕೊಟ್ಟಿದೆ. 8 ದಿನಗಳ ಮೊದಲೇ ಕೇರಳಕ್ಕೆ ಮುಂಗಾರು ಪ್ರವೇಶ ಆಗಿದೆ. ಪ್ರತಿ ಸಲ ಜೂನ್ನಲ್ಲಿ ಮುಂಗಾರು ಆರಂಭ ಆಗ್ತಾ ಇತ್ತು, ಬಟ್ ಆದರೆ ಈಗ ಮುಂಚಿತವಾಗಿ ಆರಂಭ ಆಗಿದೆ, ಅಂದರೆ ಎಂಟ್ರಿ ಕೊಟ್ಟಿದೆ. ಮುಂದಿನ 7 ದಿನಗಳ ಕಾಲ ಭಾರೀ ಪ್ರಮಾಣದಲ್ಲಿ ಮಳೆಯಾಗತ್ತೆ ಅನ್ನುವಂಥ ಮುನ್ಸೂಚನೆ. ಕರ್ನಾಟಕದಲ್ಲೂ ಮುಂಗಾರು ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಅದರಲ್ಲಿ ದಕ್ಷಿಣ Kannada, ಉಡುಪಿ ಸೇರಿದಂತೆ ಕರಾವಳಿಯಲ್ಲಿ ಹೆಚ್ಚು ಮಳೆ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಯಾಕೆ ಅಂತಂದರೆ ಈಗ ಆಲ್ರೆಡಿ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಅದರಲ್ಲಿ ಎಲ್ಲೆಲ್ಲಿ ವರುಣಾರ್ಭಟ ಜಾಸ್ತಿ ಇದೆ, ಜೊತೆಗೆ ಎಲ್ಲೆಲ್ಲಿ ಅವಾಂತರಗಳು ಉಂಟಾಗಿದೆ, ಏನೇನು ಸಮಸ್ಯೆ ಆಗ್ತಾ ಇದೆ. ಈಗಷ್ಟೇ ನಾವು ಹಿಮಾಚಲ ಪ್ರದೇಶದ ಕೂಡ ಗಮನಿಸ್ತಾ ಇದ್ವಲ್ಲ, ಅಲ್ಲೂ ಕೂಡ ಪ್ರತಿ ಸಲ ಅದು ಜಾಸ್ತಿ ಪ್ರಮಾಣದಲ್ಲಿ ಮಳೆ ಆದಂಥ ಸಂದರ್ಭದಲ್ಲಿ ಈ ಥರದ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇರತ್ತೆ. ಸೊ ಮುಂದಿನ 7 ದಿನಗಳ ಕಾಲ ಭಾರಿ ಪ್ರಮಾಣದಲ್ಲಿ ಮಳೆ ಆಗತ್ತೆ. ಕರ್ನಾಟಕದಲ್ಲೂ ಕೂಡ ಮುಂಗಾರು ಎಂಟ್ರಿ ಕೊಟ್ಟಿದೆ. ದಕ್ಷಿಣ Kannada, ಉಡುಪಿ ಸೇರಿದಂತೆ ಕರಾವಳಿಯಲ್ಲಿ ಹೆಚ್ಚು ಮಳೆಯಾಗತ್ತೆ. ಮಳೆ ಬಂದಂಥ ಸಂದರ್ಭದಲ್ಲಿ ಗುಡ್ಡ ಕುಸಿತ ಆಗೋದು, ಮರಗಳು ಧರಾಶಾಹಿಯಾಗೋದು, ಅವಘಡ ಸಂಭವಿಸೋದು, ಅಲ್ಲಲ್ಲಿ ದುರಂತಗಳಾಗೋದು, ಇದೆಲ್ಲವೂ ಕೂಡ ವರದಿ ಆಗ್ತಾ ಇದೆ. ಈಗೇನು ಈಗ ಆಗ್ತಿದೆಯಲ್ಲ ಮಳೆ, ಇದಕ್ಕಿನ್ನ ಜಾಸ್ತಿ ಮಳೆ ಆಗತ್ತೆ. ಪ್ರತಿ ಸಲ ಜೂನ್ನಲ್ಲಿ ಮುಂಗಾರು ಆರಂಭ ಆಗ್ತಾ ಇತ್ತು, ಬಟ್ ಈಗ ಮುಂಚಿತವಾಗಿ ಆರಂಭ ಆಗಿದೆ. ಯಾಕಂತಂದ್ರೆ ಕಳೆದ ಒಂದು ವಾರದಿಂದಲೂ ಆಲ್ರೆಡಿ ರಾಜ್ಯದಾದ್ಯಂತ ಮಳೆ ಆಗ್ತಾ ಇದೆ, ಬೇರೆ ಬೇರೆ ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಸೊ ಈಗ ಮುಂದಿನ 7 ದಿನಗಳಲ್ಲಿ ಇನ್ನೂ ಭಾರಿ ಪ್ರಮಾಣದಲ್ಲಿ ಮಳೆಯಾಗುವಂತಹ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಯಾಕೆ ಅಂತಂದ್ರೆ ಈಗ ಈ ಬೆಂಗಳೂರಿನ ವಿಚಾರಕ್ಕೆ ಬರೋದಾದ್ರೆ, ಈಗ ಬೆಂಗಳೂರಲ್ಲಿ ಕಳೆದ ಒಂದು ವಾರದಿಂದ ಸುರಿತಾ ಇರುವಂಥ ಮಳೆಯಿಂದಾಗಿ ಎಲ್ಲೆಲ್ಲಿ ಏನೇನು ತೊಂದರೆ ಆಗಿದೆ, ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಅದರಲ್ಲಿ ಎಲ್ಲೆಲ್ಲಿ ಮರ ಬಿದ್ದಿದೆ, ಆಮೇಲೆ ಮನೆಯಲ್ಲಿ ನೀರು ತುಂಬಿಕೊಂಡಿರುವಂಥ ಕಾರಣಕ್ಕಾಗಿ ಆ ನೀರನ್ನು ಹೊರ ಹಾಕುವಂಥ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆದಿದೆ, ಆಮೇಲೆ ಬೇರೆ ಬೇರೆ ರೀತಿಯಾದಂಥ ಸಾವುಗಳು ಕೂಡ ಆಗಿದೆ. ಸೊ ಇದು ಬೆಂಗಳೂರಿನ ವಿಚಾರ. ಆದರೆ ಇನ್ನು ಈ ಕರಾವಳಿ ಭಾಗದಲ್ಲಿ ಗಮನಿಸೋದಾದರೆ ಅಲ್ಲೂ ಕೂಡ ಇದೇ ಥರದ ಅವಾಂತರಗಳು ಮಳೆಯಿಂದ ಆಗ್ತಾ ಇದೆ. ಸೊ ಈಗ ಏನು ಮಳೆ ಆಗ್ತಾ ಇದೆ ಅದಕ್ಕಿಂತ ಜಾಸ್ತಿ ಮಳೆ ಆಗುವಂಥ ಅಲರ್ಟನ್ನು ಸದ್ಯ ಘೋಷಿಸಲಾಗಿದೆ. ಆ ಕಾರಣಕ್ಕಾಗಿ ಈಗ ಮಳೆ ಆಗುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಇನ್ನು ಕರ್ನಾಟಕದಲ್ಲೂ ಕೂಡ ಅಲರ್ಟ್ ಆಗಿ ಇರುವಂಥ ಸನ್ನಿವೇಶ ಇದೆ. ಸೊ ಇದು ಮಳೆಯ ವಿಚಾರ. ಯಾಕೆ ಅಂತಂದರೆ ಅದರಲ್ಲೂ ಹೇಳಿ ಕೇಳಿ ಬೆಂಗಳೂರಲ್ಲಿ ಭಾಗಶಃ ಎಲ್ಲ ಕಡೆನೂ ಕೂಡ ರಸ್ತೆ ಕಾಮಗಾರಿಗಳು ನಡೀತಾ ಇದೆ, ಬಹಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂದರೆ ಕೇವಲ ಈಗಷ್ಟೇ ಅಲ್ಲ, ಪ್ರತಿ ಸಾರಿ ಪ್ರತಿ ವರ್ಷ ಮಳೆ ಬಂದಂಥ ಸಂದರ್ಭದಲ್ಲಿ ಕೂಡ ಬೆಂಗಳೂರಿಗರಿಗೆ ಇದೆಲ್ಲ ಕಾಮನ್ ಸಮಸ್ಯೆ. ಬಮೂಲ್ನ 14 ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ITI ಕಾಲೇಜಿನಲ್ಲಿ ಈ ಒಂದು ಚುನಾವಣೆ ನಡೀತಾ ಇತ್ತು. ಈಗಾಗಲೇ 14ರಲ್ಲಿ 3 ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಆಗಿದೆ. ನೋಡಿ, ಬಮೂಲ್ನ 14 ನಿರ್ದೇಶಕರ ಸ್ಥಾನದ ಚುನಾವಣೆ ಏನಿದೆ ಅದು ITI ಕಾಲೇಜಿನಲ್ಲಿ ನಡೀತಾ ಇತ್ತು ಎಲೆಕ್ಷನ್ನು. ಈಗಾಗಲೇ 14ರಲ್ಲಿ 3 ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಆಗಿದೆ. DK Suresh, Rajanna, RK Ramesh ಇವರು 3 ಜನ ಅವಿರೋಧ ಆಯ್ಕೆ ಆಗಿದ್ದಾರೆ. ಇನ್ನುಳಿದ 11 ಸ್ಥಾನಗಳಿಗೆ ಚುನಾವಣೆ ಮುಂದುವರೆದಿದೆ. ಬಮೂಲ್ ಬಳಿಕ KMF ಅಧ್ಯಕ್ಷ ಸ್ಥಾನಕ್ಕೆ ಫೈಟ್. ಬಮೂಲ್ನ 14 ನಿರ್ದೇಶಕರ ಸ್ಥಾನದ ಚುನಾವಣೆ ಏನು ನಡೀತಾ ಇದೆ ಅದರಲ್ಲಿ ಈಗ 14ರ ಪೈಕಿ 3 ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಆಗಿದೆ. ಅದರಲ್ಲಿ DK Suresh ಇದ್ದಾರೆ, ರಾಜಣ್ಣ, ಹಾಗೇನೆ RK Ramesh, ಇವರು 3 ಜನ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನುಳಿದಂಥ 11 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ST Somashekar ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಸೋಮಶೇಖರ್ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಗರಂ ಆಗಿದ್ದಾರೆ.
ಸೋಮಶೇಖರ್ ವಿರುದ್ಧ ಬಿಜೆಪಿಯ ಕಾರ್ಯಕರ್ತರು ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ದಾರೆ. ಧಿಕ್ಕಾರ ಯಾಕೆ, ಬಿಜೆಪಿಯಿಂದಲೇ ಉಚ್ಚಾಟಿಸಿ ಅಂತ ಕಾಂಗ್ರೆಸ್ಸಿಗರು ಕಿತ್ತಾಟ ನಡೆದಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಮಾತಿನ ಚಕಮಕಿಯಾಗಿದೆ. ಡಿಕೆ ಸುರೇಶ್ ಚುನಾವಣಾ ಕೊಠಡಿ ಒಳಭಾಗಕ್ಕೆ ಬಂದಾಗ ಈ ತರದ ಗಲಾಟೆ ನಡೆದಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ಮುಖಂಡರು ಬಿಜೆಪಿ ಕಾರ್ಯಕರ್ತರ ನಡುವೆ ನಡೆದಿರುವಂತಹ ಗಲಾಟೆ ಇದು. ಆಗಲೇ ಮೋದಿ ಪರ ಘೋಷಣೆಯನ್ನ ರಾಮನಗರ ಜಿಲ್ಲಾಧ್ಯಕ್ಷರು ಕೂಗಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಭಾರೀ ಪ್ರಮಾಣದಲ್ಲಿ ಗಲಾಟೆ ಆಗಿದೆ. ಡಿಕೆ ಸುರೇಶ್ ಒಳಗಡೆ ಬಂದಿದ್ದಕ್ಕೆ ಬಿಜೆಪಿ ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಒಂದು ದೊಡ್ಡ ಹೈಡ್ರಾಮಾ ನಡೆದಿದೆ. ಎಸ್ ಟಿ ಸೋಮಶೇಖರ್ ಅವರ ವಿರುದ್ಧ ಬಿಜೆಪಿಯ ಕಾರ್ಯಕರ್ತರು ಗರಂ ಆಗಿದ್ದಾರೆ. ಸೋಮಶೇಖರ್ ಕಾಂಗ್ರೆಸ್ಗೆ ಏನ್ ಸಪೋರ್ಟ್ ಮಾಡ್ತಿರೋದಕ್ಕೆ ಅವರು ಗರಂ ಆಗಿರೋದು, ಅವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ದಾರೆ. ವಿಧಾನಸಭೆಯಿಂದ 18 ಬಿಜೆಪಿ ಶಾಸಕರ ಅಮಾನತು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದ ಸ್ಪೀಕರ್ ಕಚೇರಿಯಲ್ಲಿ ಸಂಧಾನ ಸಭೆ ಆರಂಭ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. 18 ಬಿಜೆಪಿ ಶಾಸಕರ ಅಮಾನತು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಸಂಧಾನ ಸಭೆ ಶುರುವಾಗಿದೆ. ಸ್ಪೀಕರ್ UT Khader ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಇದ್ದಾರೆ, DCM DK Shivakumar ಇದ್ದಾರೆ, ಹಾಗೇನೆ ಕಾನೂನು ಸಚಿವರಾದಂತಹ HK Patil, ವಿಪಕ್ಷ ನಾಯಕರಾದಂಥ R Ashok ಅವರು, ವಿಧಾನಸಭೆಯ ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ಇವರೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಇದು ಸಂಧಾನ ಸಭೆ ಶುರುವಾಗಿದೆ. ಯಾಕಂತಂದ್ರೆ ಈ ವಿಧಾನಸೌಧದ ಸ್ಪೀಕರ್ ಅವರ ಕಚೇರಿಯಲ್ಲಿ ಏನು ಈ ಮೀಟಿಂಗ್ ನಡೀತಾ ಇದೆ, ಸಂಧಾನ ಸಭೆ ನಡೀತಾ ಇದೆ, ಅದರಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂಥ ಕೆಲಸ ಆಗುತ್ತೆ. ಅದರಲ್ಲಿ ಸಿಎಂ ಸಿದ್ದರಾಮಯ್ಯ ಇದ್ದಾರೆ, DCM DK Shivakumar ಇದ್ದಾರೆ, HK Patil ಅವರಿದ್ದಾರೆ, ಕಾನೂನು ಸಚಿವರು, ಅದರ ಜೊತೆಗೆ ವಿಪಕ್ಷ ನಾಯಕರಾದಂಥ R Ashok ಅವರಿದ್ದಾರೆ. ಇನ್ನು ವಿಧಾನಸಭೆಯ ಡೆಪ್ಯೂಟಿ ಸ್ಪೀಕರ್ ಆದಂಥ ರುದ್ರಪ್ಪ ಲಮಾಣಿ ಅವರು ಕೂಡ ಇದ್ದಾರೆ. ಶಾಸಕರನ್ನ ಅಮಾನತು ಮಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂಥ ಸಂಧಾನ ಸಭೆ ಇದು. ಸುದ್ದಿ ಮುಂದುವರಿಯತ್ತೆ ಚಿಕ್ಕ ಬ್ರೇಕ್ನ ನಂತರ.
67 ವರ್ಷದ ಡಾಕ್ಟರ್ ದೇಶವನ್ನೇ ಬೆಚ್ಚಿ ಬೀಳಿಸುವ ಸೀರಿಯಲ್ ಕಿಲ್ಲರ್. ಕಿಲ್ಲರ್ ಡಾಕ್ಟರ್ ಮೊಸಳೆಗೆ ಡಿನ್ನರ್. ವೀಕ್ಷಿಸಿ ಕ್ರೈಮ್ ಸ್ಪೆಷಲ್ ರಾತ್ರಿ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Break ನಂತರ ಮತ್ತೆ ಸ್ವಾಗತ. ರಾಜ್ಯದಲ್ಲಿ ಕೊರೋನಾ ಭಯ, ಕೋವಿಡ್ ಟೆಸ್ಟ್ ಕಡ್ಡಾಯ. ಆಸ್ಪತ್ರೆಗೆ ದಾಖಲಾದವರಿಗೆ ಕೊರೋನಾ ಪರೀಕ್ಷೆಗೆ ಸೂಚನೆಯನ್ನ ಕೊಡಲಾಗಿದೆ. ನೋಡಿ, ರಾಜ್ಯದಲ್ಲಿ ಕೊರೋನಾ ಭಯ, ಹೀಗಾಗಿ ಕೋವಿಡ್ ಟೆಸ್ಟ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಆಸ್ಪತ್ರೆಗೆ ದಾಖಲಾದವರಿಗೆ ಕೊರೋನಾ ಪರೀಕ್ಷೆಗೆ ಸೂಚನೆಯನ್ನು ಕೊಡಲಾಗಿದೆ. ಅದರಲ್ಲಿ ಚಿಕ್ಕ ಮಕ್ಕಳು, ವೃದ್ಧರು, ಗರ್ಭಿಣಿಯರಿಗೆ ಟೆಸ್ಟ್ ಮಾಡಿಸೋದು ಕಡ್ಡಾಯ. SARI, ILI ಲಕ್ಷಣ ಇದ್ದವರಿಗೆ ಕೊರೋನಾ ಪರೀಕ್ಷೆಗೆ ಸೂಚನೆಯನ್ನು ಕೊಡಲಾಗಿದೆ. ರಾಜಧಾನಿಯಲ್ಲಿ ಹೆಚ್ಚು ಕೋವಿಡ್ ಟೆಸ್ಟ್ ಅನ್ನ ಮಾಡೋದಕ್ಕೆ ನಿರ್ಧರಿಸಲಾಗಿದೆ. ಅಂದ್ರೆ ಆಯ್ದ ಸರ್ಕಾರಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳಲ್ಲಿ ಈ ಟೆಸ್ಟಿಂಗ್ ನಡೆಯುತ್ತೆ. ಸಮಿತಿ ಏನು ಸೂಚನೆ ಕೊಟ್ಟಿತ್ತು, ಆ ಹಿನ್ನೆಲೆಯಲ್ಲಿ ಕೋವಿಡ್ ಟೆಸ್ಟ್ ಮಾಡೋದಕ್ಕೆ ಲ್ಯಾಬ್ಗಳನ್ನು ಓಪನ್ ಮಾಡುವಂಥ ವಿಚಾರ ಆಯ್ದ ಸರ್ಕಾರಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳಲ್ಲಿ ಟೆಸ್ಟಿಂಗ್ ಮಾಡೋದಕ್ಕೆ ಲ್ಯಾಬ್ಗಳನ್ನು ಓಪನ್ ಮಾಡಲಾಗತ್ತೆ. ಆಮೇಲೆ ಪ್ರತ್ಯೇಕವಾಗಿ ಅವರಿಗೆ ಚಿಕಿತ್ಸೆ ಕೊಡೋದಕ್ಕೆ ಅಂತಾನೆ ಪ್ರತ್ಯೇಕವಾದಂಥ ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗತ್ತೆ. ಈ ಸೆಲೆಕ್ಟೆಡ್ ಗೌರ್ಮೆಂಟ್ ಹಾಸ್ಪಿಟಲ್ಗಳು, ಅದರ ಜೊತೆಗೆ ಮೆಡಿಕಲ್ ಕಾಲೇಜ್ಗಳೇನಿರುತ್ತೆ, ಸೊ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ತಯಾರಿಗಳು ನಡೀತಾ ಇದೆ. ಆಮೇಲೆ ಈ ರೆಸ್ಪಿರೇಟರಿ ರಿಲೇಟೆಡ್ ಏನೇನು ಸಮಸ್ಯೆ ಫೇಸ್ ಮಾಡ್ತಾ ಇರ್ತಾರೆ, ಅಸ್ತಮಾ ಇರುವಂಥ ಪೇಷಂಟ್ಗಳು ಅಥವಾ ಉಸಿರಾಟದ ತೊಂದರೆ ಇರುವಂಥ ಪೇಷಂಟ್ಗಳು, ಅದರಲ್ಲಿ ಚಿಕ್ಕ ಮಕ್ಕಳು, ಗರ್ಭಿಣಿಯರು, ವೃದ್ಧರು, ಇವರೆಲ್ಲರೂ ಕೂಡ ಮಸ್ಟ್ ಅಂಡ್ should ಟೆಸ್ಟ್ಗಳನ್ನು ಮಾಡಿಸ್ಬೇಕು, ಕೋವಿಡ್ ಟೆಸ್ಟ್ ಮಾಡಿಸ್ಬೇಕು ಅಂತೇಳಿ ಈಗ ಸೂಚನೆಯನ್ನು ಕೊಡಲಾಗಿದೆ. ಕಡ್ಡಾಯಗೊಳಿಸುವಂಥ ಕೆಲಸ ಆಗಿದೆ. ಯಾರು ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ ಅವರೆಲ್ಲರೂ ಕೂಡ ಮಾಡಿಸ್ಬೇಕು. ಮತ್ತೊಂದು ಕಡೆ ಕೋವಿಡ್ ವಾರ್ಡ್ ಅನ್ನು ತೆರೆಯೋದಕ್ಕೆ ಸರ್ಕಾರಿ ಆಸ್ಪತ್ರೆಗಳು ತಯಾರಿ ನಡೆಸ್ತಾ ಇದೆ. ಇಲಾಖೆಯಿಂದ ಅಧಿಕೃತ ಸೂಚನೆ ಬಂದರೆ ಪ್ರತ್ಯೇಕವಾದಂಥ ವಾರ್ಡ್ ಅನ್ನ ಮಾಡಲಾಗುತ್ತೆ. ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ 20 ಬೆಡ್ಗಳ ವ್ಯವಸ್ಥೆ. ಇನ್ನು ಬೌರಿಂಗ್ ಆಸ್ಪತ್ರೆಯಲ್ಲಿ ನಾಳೆ ರೋಗಿಗಳಿಗೆ ವಾರ್ಡ್ ಓಪನ್ ಮಾಡುವಂತ ಕೆಲಸ ಆಗತ್ತೆ. ಆಮೇಲೆ ಈ ILI, SARI ಪ್ರಕರಣಗಳ ಬಗ್ಗೆ ವೈದ್ಯರಿಂದ ಮಾಹಿತಿಯನ್ನ ಕೊಡಲಾಗತ್ತೆ. ಆಯಾ ಆಸ್ಪತ್ರೆ ಮೆಡಿಕಲ್ ಸೂಪರಿಂಟೆಂಡೆಂಟ್ಗಳೇನಿರ್ತಾರೆ ಅವರು ಕೂಡ ಮಾಹಿತಿಯನ್ನ ಕೊಡ್ತಾರೆ. ಸೊ ಅಂದ್ರೆ ಈ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಏನಿದೆ ಅದರ ಜೊತೆಗೆ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಇರುವಂತ ಪೇಷಂಟ್ಗಳೇನಿರ್ತಾರೆ ಅವರೆಲ್ಲರೂ ಕೂಡ ಕೋವಿಡ್ ಟೆಸ್ಟ್ ಅನ್ನ ಮಾಡಿಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ಚಿಕ್ಕ ಮಕ್ಕಳೇ ಯಾಕೆ, ಗರ್ಭಿಣಿಯರು ಯಾಕೆ, ಆಮೇಲೆ ವೃದ್ಧರು ಯಾಕೆ ಅಂತಂದ್ರೆ ಅವರಲ್ಲಿ ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ. ಆಮೇಲೆ ಅವರಿಗೆ ಈ ಇನ್ಫೆಕ್ಷನ್ನು ಬಹಳ ತೊಂದರೆ ಜಾಸ್ತಿ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಆಲ್ರೆಡಿ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇರುವಂಥ ಅಸ್ತಮಾ ಪೇಷಂಟ್ಗಳಾಗಿರ್ಬೋದು ಅಥವಾ ಈ ಶ್ವಾಸಕೋಶದ ಸಮಸ್ಯೆಯಿಂದ ಬಳಲ್ತಾ ಇರುವಂಥ ರೋಗಿಗಳಿಗೆ ಹೆಚ್ಚು ಪರಿಣಾಮ ಬೀರುತ್ತೆ. ಸೊ ಆ ಕಾರಣಕ್ಕಾಗಿ ಒಂದ್ ಕಡೆ ಕೋವಿಡ್ ವಾರ್ಡ್ ಅನ್ನು ಓಪನ್ ಮಾಡೋದಕ್ಕೆ ಸರ್ಕಾರಿ ಆಸ್ಪತ್ರೆಗಳು ತಯಾರಿ ಮಾಡ್ತಾ ಇದೆ. ಆಮೇಲೆ ನಾಳೆಯಿಂದನೇ ಈಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳದಂತೆ RT-PCR test kit ಏನಿದೆ ಅದು ಕೂಡ ನಾಳೆ ತಲುಪುವಂತ ಕೆಲಸ ಆಗುತ್ತೆ. ಅದರಲ್ಲೂ ಬೆಂಗಳೂರಲ್ಲಿ ಜಾಸ್ತಿ ಟೆಸ್ಟ್ ಮಾಡಬೇಕು ಅನ್ನುವಂತ ನಿರ್ಧಾರಕ್ಕೆ ಬರಲಾಗಿದೆ. ರಾಜ್ಯದಲ್ಲಿ ಮತ್ತೆ ಕೋವಿಡ್ ಆತಂಕ ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲೂ ಆರೋಗ್ಯ ಇಲಾಖೆಯಿಂದ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ ವಾರ್ಡ್ ಅನ್ನ ಇಲಾಖೆ ತೆರೆದಿದೆ ಅನ್ನುವಂತ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಮೆಗಾನ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡ್ ಓಪನ್ ಆಗಿದೆ. 30 ಬೆಡ್ಗಳ ಕೋವಿಡ್ ವಾರ್ಡ್ ಅನ್ನ ಆರೋಗ್ಯ ಇಲಾಖೆ ಮೀಸಲಿಟ್ಟಿದೆ.
ತಲಾ 15 ಬೆಡ್ಗಳ 2 ವಾರ್ಡ್ಗಳನ್ನ ಈಗ ಆಲ್ರೆಡಿ ಸಿಬ್ಬಂದಿಗಳು ಸ್ಯಾನಿಟೈಸ್ ಮಾಡಿದ್ದಾರೆ, ಸ್ವಚ್ಛಗೊಳಿಸಿದ್ದಾರೆ. ಕೋವಿಡ್ ಟೆಸ್ಟ್ ಅನ್ನು ನಡೆಸೋದಕ್ಕೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಪೂರ್ವ ಸಿದ್ಧತೆ ನಡೀತಾ ಇದೆ. ಆಮೇಲೆ ಈ ಸೆಲೆಕ್ಟೆಡ್ ಹಾಸ್ಪಿಟಲ್ಗಳೇನಿದೆ ಅಲ್ಲಿ ಯಾಕೆ ಅಂತ ಅಂದ್ರೆ ಈಗ ಹಾಸ್ಪಿಟಲ್ ಅಲ್ಲಿ ಎಷ್ಟು ಬೆಡ್ಗಳಿರುತ್ತೆ, ಓವರ್ ಆಲ್ ಬೆಡ್ಗಳನ್ನ ಕೌಂಟ್ ಮಾಡಿಕೊಂಡು ಅದರಲ್ಲಿ ಕೋವಿಡ್ ಪೇಷಂಟ್ಗಳಿಗೆ ಎಷ್ಟು ಬೆಡ್ ಅನ್ನ ಮೀಸಲಿಡಬೇಕು ಅನ್ನುವಂತ ಒಂದು ಡೀಟೇಲ್ಸ್ ಅನ್ನ ಸೊ ಅಲ್ಲಿ ಆ ಆಸ್ಪತ್ರೆಗಳಲ್ಲಿ ಪ್ರತ್ಯೇಕವಾಗಿ ಕೋವಿಡ್ ಪೇಷಂಟ್ಗಳನ್ನ ಟ್ರೀಟ್ ಮಾಡೋದಕ್ಕೆ ಅಂತಾನೆ ಕೋವಿಡ್ ವಾರ್ಡ್ಗಳನ್ನ ಈ ಹಿಂದೆ ಮಾಡದ ರೀತಿ ಏನಿತ್ತು ಅದೇ ರೀತಿಯಾಗಿ ಈಗ ಮಾಡುವಂತ ಕೆಲಸಕ್ಕೆ ಈಗ ಸಿದ್ಧತೆಗಳು ನಡೀತಾ ಇದೆ. ಆಮೇಲೆ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಏನಿದೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಅಲ್ಲಿ ಈಗ ಆಲ್ರೆಡಿ ಕೋವಿಡ್ ವಾರ್ಡ್ ಅಂತ ಬೋರ್ಡ್ ಹಾಕಿದ್ದಾರೆ. ಆಮೇಲೆ ಅಲ್ಲಿ ಸ್ಯಾನಿಟೈಸ್ ಮಾಡಿ ಕ್ಲೀನ್ ಮಾಡುವಂತ ಪ್ರೋಸೆಸ್ ಕೂಡ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಒಂದೊಂದ್ ಕಡೆ ನಾಳೆಯಿಂದ ಅಧಿಕೃತ ಹೆಲ್ತ್ ಬುಲೆಟಿನ್ ಬಿಡುಗಡೆ ಆಗತ್ತೆ. ಹೆಲ್ತ್ ಬುಲೆಟಿನ್ ಅನ್ನು ಆಧರಿಸಿ ಆರೋಗ್ಯ ಇಲಾಖೆ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳುತ್ತೆ. ಮಾಸ್ಕ್ ಕಡ್ಡಾಯ ಮಾಡೋದು, ಲಾಕ್ಡೌನ್ ಮಾಡೋದು, ಈ ಎಲ್ಲ ವಿಚಾರಗಳು ನಿರ್ಧಾರ ಆಗತ್ತೆ. ಜನದಟ್ಟಣೆಗೆ ನಿರ್ಬಂಧ ಹೇರ್ಬೇಕಾ ಬೇಡವಾ, ಮಾಸ್ಕ್ ಕಡ್ಡಾಯ ಮಾಡಬೇಕಾ ಬೇಡವಾ, ಅದೆಲ್ಲವನ್ನೂ ಕೂಡ ಪಾಸಿಟಿವಿಟಿ ರೇಟ್ ಅನ್ನ ನೋಡಿ ಮತ್ತೆ ಸಭೆಯನ್ನ ನಡೆಸುವಂತ ಕೆಲಸ ಆಗತ್ತೆ. ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ ತಾಂತ್ರಿಕ ಸಲಹಾ ಸಮಿತಿ. ಪಾಸಿಟಿವಿಟಿ ರೇಟ್ ಏನಾದರೂ ಒಂದು ವೇಳೆ ಕಡಿಮೆ ಇದ್ರೆ ಸಹಜವಾಗಿ ಆತಂಕ ಪಡುವಂತ ಅಗತ್ಯ ಇಲ್ಲ. ಒಂದು ವೇಳೆ ಪಾಸಿಟಿವಿಟಿ ರೇಟ್ ಏನಾದರೂ ಜಾಸ್ತಿ ಆಗ್ತಾ ಹೋದ್ರೆ, ಈಗೇನೀಗ 30-40 ಕೇಸ್ಗಳೀಗ ಸಕ್ರಿಯ ಆಗಿದೆ, ಅದೇನಾದರೂ ಮತ್ತೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ರೆ ಆಗ ಬಹುಶಃ ಈ ಸೋಷಿಯಲ್ ಗ್ಯಾದರಿಂಗು ಅಥವಾ ಜಾಸ್ತಿ ಜನ ಸೇರುವಂಥದ್ದು, ಅದರ ಜೊತೆಗೆ ಈ ಮಾಸ್ಕನ್ನು ಕಡ್ಡಾಯ ಮಾಡುವಂಥದ್ದು ಅಥವಾ ಲಾಕ್ಡೌನ್ ಮಾಡಬೇಕಾ ಬೇಡವಾ, ಇದೆಲ್ಲವೂ ಕೂಡ ತಾಂತ್ರಿಕ ಏನಿದೆ ಆ ಟೀಮ್ ಏನಿದೆ, TCA team ಏನಿದೆ ಅವರು ಡಿಸೈಡ್ ಮಾಡ್ತಾರೆ ಚರ್ಚೆ ಮಾಡಿ. ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಕಿಲ್ಲರ್ ಕೊರೋನಾ ಅಬ್ಬರಿಸ್ತಾ ಇದೆ. ಬೆಂಗಳೂರು ನಗರದಲ್ಲಿ 38 ಪ್ರಕರಣಗಳು ಆಕ್ಟಿವ್ ಆಗಿದೆ. ಮತ್ತೊಂದು ಕಡೆ ದಿನದಿಂದ ದಿನಕ್ಕೆ ಕೋವಿಡ್ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆರಂಭದಲ್ಲಿ 1, 2, 10 ಈ ರೀತಿಯಾಗಿ ಇದ್ದಿದ್ದು ಈಗ 38 ಪ್ರಕರಣಗಳು ಸಕ್ರಿಯವಾಗಿದೆ. 38 ಪ್ರಕರಣ ಪತ್ತೆಯಾದರೂ ಕೂಡ ಜನಜೀವನ ಎಂದಿನಂತೆ ಇದೆ. ನಗರದ ಮೆಜೆಸ್ಟಿಕ್ನಲ್ಲಿ ಎಂದಿನಂತೆ ಜನ ಓಡಾಡ್ತಾ ಇದ್ದಾರೆ. ಕೊರೋನಾ ಭಯ ಅನ್ನುವಂಥದ್ದು ಬಹುಶಃ ಯಾರಿಗೂ ಕೂಡ ಕಾಣಿಸ್ತಾ ಇಲ್ಲ, ಗೊತ್ತೇ ಇಲ್ಲ ಕೋವಿಡ್ ಕೇಸ್ ಮತ್ತೆ ಬರ್ತಾ ಇದೆ. ಹಿಂದೆ 2020ರಲ್ಲಿ ಯಾವ ಥರದ ಪರಿಸ್ಥಿತಿ ಬಂದಿತ್ತು ಕೋವಿಡಿಂದಾಗಿ, ಆಗ ಎಷ್ಟು ಮುಂಜಾಗ್ರತಾ ದೃಷ್ಟಿಯಿಂದ ಮಾಸ್ಕ್ ಹಾಕೊಳ್ಳೋದು, ಅದು ಯಾವಾಗ ಮಾಡಿದ್ರು ಕೋವಿಡ್ ಕೇಸ್ಗಳು ಜಾಸ್ತಿ ಆದಮೇಲೆ. ಬಟ್ ಈಗ ಆರಂಭದಲ್ಲೇ ಅದನ್ನ ತಡೆಯುವಂಥ ಕೆಲಸ ಮಾಡಬೇಕು, ಬಟ್ ಅದು ಆಗ್ತಾ ಇಲ್ಲ. ಈಗ ಚಿಕ್ಕದೊಂದು ಬ್ರೇಕ್.